ಚೀನಾದ ವಸ್ತುಗಳು ಇನ್ಮುಂದೆ ಭಾರತದಲ್ಲಿ ತುಂಬಾನೇ ಕಡಿಮೆ ಬೆಲೆಗೆ ಸಿಗುತ್ತೆ. ಅದು ಕೂಡ ಚೀನಾ ಭಾರತದ ಕಂಪನಿಗಳಿಗೆ ಡಿಸ್ಕೌಂಟ್ನಲ್ಲಿ ವಸ್ತುಗಳನ್ನು ಕೊಡ್ತಾ ಇರುವಂಥದ್ದು. ಯಾಕೆ ಈ ರೀತಿಯಾಗಿ ಡಿಸ್ಕೌಂಟಲ್ಲಿ ಬೆಲೆಯಲ್ಲಿ ಕಡಿಮೆ ಮಾಡಿಬಿಟ್ಟು ಭಾರತದ ಕಂಪನಿಗಳಿಗೆ ಚೀನಾ ದೇಶ ವಸ್ತುಗಳನ್ನು ಕೊಡ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಫ್ರಿಡ್ಜ್ ಆಗಿರಬಹುದು, ಟಿ ವಿ ಆಗಿರಬಹುದು, ಮೊಬೈಲ್ ಫೋನ್ಗಳಾಗಿರಬಹುದು, ಒಟ್ಟಿನಲ್ಲಿ ಚೀನಾ ವಸ್ತುಗಳು ಯಾವುದೇ ತಗೊಂಡ್ರೂ ಕೂಡ ಅದರ ಪ್ರೈಸ್ ಅನ್ನುವಂಥದ್ದು ತುಂಬಾ ಕಡಿಮೆ ಬೀಳುತ್ತೆ ಸದ್ಯದಲ್ಲಿ. ಇದಕ್ಕೆ ಕಾರಣ ಆದರೂ ಏನು ನಿಮಗೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇತ್ತೀಚೆಗಂತೂ ಅಮೆರಿಕ ಮತ್ತು ಚೀನಾದ ನಡುವೆ ಏನಾಗ್ತಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಅಮೇರಿಕಾದವರು ಚೀನಾದ ವಸ್ತುಗಳಿಗೆ ಭಾರೀ ಟ್ಯಾಕ್ಸನ್ನು ಹಾಕ್ತಾ ಇರೋದ್ರಿಂದ ಚೀನಾದ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ತಯಾರಕರೇನಿದ್ದಾರೆ ಅವರು ಡಿಸ್ಕೌಂಟ್ನಲ್ಲಿ ಭಾರತಕ್ಕೆ ವಸ್ತುಗಳನ್ನು ಕೊಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಇದರ ಬಗ್ಗೆ ತಜ್ಞರೇ ಹೇಳ್ತಾ ಇರುವಂಥದ್ದು. ಏನು ಹೇಳ್ತಿದ್ದಾರೆ ಇಷ್ಟಕ್ಕೂ ನೋಡೋಣ ಬನ್ನಿ. ದಿನದಿಂದ ದಿನಕ್ಕೆ ಚೀನಾ ಮತ್ತು ಅಮೆರಿಕಾದ ನಡುವೆ ವ್ಯಾಪಾರ ಯುದ್ಧ ಅನ್ನುವಂಥದ್ದು ತೀವ್ರ ಆಗ್ತಾನೆ ಬರ್ತಾ ಇದೆ. ಅಮೆರಿಕ ಕೂಡ ಚೀನಾದ ವಸ್ತುಗಳಿಗೆ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತು. ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡೋದಕ್ಕೆ ಚೀನಾ ಏನು ಮಾಡ್ತು, ಅಮೆರಿಕದ ವಸ್ತುಗಳ ಮೇಲೆ ಮತ್ತೆ ತೆರಿಗೆಯನ್ನು ಜಾಸ್ತಿ ಮಾಡ್ತು. ಈ ರೀತಿಯಾಗಿ ಅಮೆರಿಕದವರು ಟ್ಯಾಕ್ಸ್ ಜಾಸ್ತಿ ಮಾಡೋದು, ಅದಕ್ಕೆ ಪ್ರತಿಕ್ರಿಯೆಯಾಗಿ ಚೀನಾದವರು ಟ್ಯಾಕ್ಸನ್ನು ಜಾಸ್ತಿ ಮಾಡೋದು, ಹೀಗೇನೆ ಜಾಸ್ತಿ ಮಾಡಿಕೊಂಡು ಬಂದರು. ಆಮೇಲೆ ಅಮೆರಿಕದವರು ಕೂಡ ವಾರ್ನಿಂಗನ್ನು ಮಾಡಿದ್ರು, ಈ ಒಂದು ಟ್ಯಾಕ್ಸ್ ಏನು ಜಾಸ್ತಿ ಹಾಕಿದಿರಲ್ಲ ಅದನ್ನು ಹಿಂತೆಗಿರಿ, ಇಲ್ಲ ಅಂತಂದರೆ ನಾನು ಇನ್ನೂ ಕೂಡ ಜಾಸ್ತಿ ಟ್ಯಾಕ್ಸನ್ನು ಹಾಕ್ತೀನಿ ಅಂತ ಟ್ರಂಪ್ ಅವರು ಹೇಳಿಕೆಯನ್ನು ನೀಡಿದ್ರು. ಆದರೂ ಕೂಡ ಚೀನಾದವರು ಟ್ಯಾಕ್ಸನ್ನು ಹಿಂಪಡಿಲಿಲ್ಲ. ಅದಕ್ಕೋಸ್ಕರ ಅಮೇರಿಕಾದವರು ಏನು ಮಾಡಿದ್ರು, ಚೀನಾದ ವಸ್ತುಗಳ ಮೇಲೆ ಜಾಸ್ತಿ ಟ್ಯಾಕ್ಸನ್ನು ಹಾಕಿದ್ರಿಂದ ಅಲ್ಲಿ ಆ ಒಂದು ಪ್ರಾಡಕ್ಟ್ಗಳು, ವಸ್ತುಗಳ ಒಂದು ಡಿಮ್ಯಾಂಡ್ ಅನ್ನುವಂಥದ್ದು ಕಡಿಮೆ ಆಯಿತು. ಯಾಕೆ ಅಂತಂದರೆ ಅವುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ, ಯಾಕೆ ಅಂತಂದರೆ ಟ್ಯಾಕ್ಸ್ ಜಾಸ್ತಿ ಇರೋದ್ರಿಂದ. ಹಾಗಾಗಿ ಅಮೇರಿಕಾದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗೋಗಿದ್ರಿಂದ ಭಾರತದಂತಹ ದೇಶಗಳನ್ನು ಟಾರ್ಗೆಟ್ ಮಾಡಿ ಚೀನಾದ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ತಯಾರಕರು ಡಿಸ್ಕೌಂಟ್ನಲ್ಲಿ ಕೊಟ್ಟರೆ ಇನ್ನೂ ಹೆಚ್ಚು ವಸ್ತುಗಳನ್ನು ತಗೊಳ್ತಾರೆ ಅನ್ನುವಂತಹ ಕಾರಣದಿಂದ ಡಿಸ್ಕೌಂಟ್ ಮಾಡೋದಕ್ಕೆ ರೆಡಿ ಇರುವಂಥದ್ದು. ಹಾಗಾಗಿ ಟಿ ವಿ ಆಗಿರಬಹುದು, ಫ್ರಿಡ್ಜ್ ಆಗಿರಬಹುದು, ಸ್ಮಾರ್ಟ್ಫೋನ್ಗಳಾಗಿರ್ಬಹುದು, ಇವುಗಳ ಬೆಲೆ ಎಲ್ಲ ಕೂಡ ಇನ್ನು ಮುಂದೆ ಕಡಿಮೆ ಆಗತ್ತೆ ಅಂತ ತಜ್ಞರು ವರದಿಯನ್ನು ಕೊಡ್ತಾ ಇರುವಂಥದ್ದು.
ಇದರಿಂದ ನಮಗೆಲ್ಲ ಅಂತಂದರೆ ಭಾರತೀಯ ಗ್ರಾಹಕರಿಗೆ ಏನೆಲ್ಲ ಲಾಭ ಇದೆ ಅಂತ ಹೇಳೋದಾದರೆ, ಚೀನಾದಿಂದ ಐದು ಪರ್ಸೆಂಟ್ ಡಿಸ್ಕೌಂಟ್ ಅನ್ನುವಂಥದ್ದು ಭಾರತದ ಕಂಪನಿಗಳಿಗೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಅವರಿಗೇನೆ ಡಿಸ್ಕೌಂಟ್ ಸಿಗ್ತಾ ಇದೆ ಅಂತಂದರೆ, ಇನ್ನು ನಮ್ಮಂತಹ ಗ್ರಾಹಕರು ಏನದನ್ನು ಪರ್ಚೇಸ್ ಮಾಡ್ತಾರೆ ಅಲ್ವಾ, ಎಲ್ರಿಗೂ ಕೂಡ ಬೆಲೆಯಲ್ಲಿ ಕಡಿಮೆ ಆಗುವಂತಹ ಚಾನ್ಸಸ್ ಸದ್ಯದಲ್ಲಿ ತುಂಬಾ ಜಾಸ್ತಿ ಇದೆ ಅಂತ ಹೇಳಬಹುದು. ನಿಮ್ಗೇನು ಅನ್ಸುತ್ತೆ? ಎಲ್ಲದ್ರ ಬೆಲೆ ಅಂತಂದರೆ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ಗಳ ಬೆಲೆ ಕಡಿಮೆ ಆಗುತ್ತೆ ಅನ್ಸುತ್ತಾ? ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.